ಹೊರಗಡೆ ಅಂತ ಸಂಸಾರ ಸಂಸಾರ, ಮೂರು ಹೊತ್ತು ಸಂಸಾರ ಮಾಡ್ತಾನೆ ನೋಡಿ. ಓ ಬೇಕಮ್ಮ ಚಿನ್ನು ನಿನಗೆ ಏನಾದರೂ ತರಲಿ ಫ್ರೆಂಡ್ಸ್, ಅವನ ಜೊತೆ ಕೂತಿರ್ಬೇಕು, ನಮ್ಮ ಜೊತೆ ನೋಡ್. ವಾವ್, ನಂಗೆ ತುಂಬ ಇಷ್ಟ ಗಾಜಿನ ಐಟಮ್ಸು ಅಂದರೆ ತುಂಬ ಇಷ್ಟ, ತುಂಬ ಕೇರ್ ಪ್ರಶ್ನೆ ಫ್ರೆಂಡ್. ಅದೇನ ನಮ್ಮದು, ನಮ್ಮ ಮೈಸೂರು ಸ್ಯಾಂಡಲ್. ಸಂಸಾರ ಸಂಸಾರ, ಮೂರು ಹೊತ್ತು ಸಂಸಾರ. ಏನೇನು ತಗೊಂಡು ಐಟಮ್ಸು ಹೋಗ್ತಾ ಇದ್ದೀನಿ ಅಂತೆಲ್ಲ ನೋಡ್ತಾ ಇದ್ದೀರಾ ನೋಡಿ. ಎಲ್ಲರ ಮನೇಲೂ ತರದೆ ಐಟಮ್ಸು, ನಾನು ಎಲ್ಲ ತರಿಸಿದ್ದೀನಿ. ಏನೇನು ಐಟಮ್ಸು, ಏನು ಮನೆ ಸಾಮಾನು ನೋಡಿ ಏನೇನು ಅಂತ. ಇದು ಲಾಸ್ಟ್ ಬ್ಯಾಗ್ ಒಂದಿತ್ತು ನೋಡಿ, ಎಷ್ಟು ಬ್ಯಾಗ್ ಆಗಿದೆ ಅಂತ. ಒಂದು, ಎರಡು, ಮೂರು ನೋಡಿ ಏನು ಅಂತ ಎಲ್ಲ ಓಪನ್ ಮಾಡಿ ತೋರಿಸ್ತೀನಿ ನೋಡಿರಂತೆ. ಬನ್ನಿ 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 ಫ್ರೆಂಡ್ಸ್, ಯಾರು ಅಂತ ಗೊತ್ತಾಯ್ತಾ? ನಾನು ನಿಮ್ಮ Smiley Deeksha.
Audio Jungle. Audio Jungle.
YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ವೋ, ಹೊಸ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ಎಲ್ಲರೂ ಮನೆ ಸಾಮಾನು ತರಿಸಿದ್ದೀನಿ ಫ್ರೆಂಡ್ಸು ಎಲ್ಲ ನೋಡಿ. ಪಾಪ ನಮ್ಮ ಅಬ್ಬಿ ಇವತ್ತು ರಜಾ ಇತ್ತು, ಆದರೂ ಹೋಗಿ ಎಲ್ಲ ತಗೊಂಬಂದು ಕೊಟ್ಟಿದ್ದಾರೆ. ನಾನು ಹೋಗ್ಬೇಕಾಗಿತ್ತು, ಹೋಗೋಕ್ಕಾಗಿಲ್ಲ, ಮನೆಗೆ ನೆಂಟರು ಬಂದು. ನೋಡಿ, ಇದು ಕಡಲೆ ಹಿಟ್ಟು ತರಿಸಿದ್ದೀನಿ. ಕಡಲೆ ಹಿಟ್ಟು ಬೇಕಾಗುತ್ತಲ್ಲ ಡೈಲಿ ಏನಾದ್ರು ಮಾಡೋಕ್ಕೆ. ಇದು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ತರಿಸಿದ್ದೀನಿ. ಗಟ್ಟಿ ಅವಲಕ್ಕಿ, ಗೊಜ್ಜು ಅವಲಕ್ಕಿ, ಆಗ ಅವಲಕ್ಕಿ ಒಗ್ಗರಣೆ ಎಲ್ಲ. ಇನ್ನೇನು ಸಾಮಾನು ಅಂತಂದರೆ ಇದು ಇಡ್ಲಿ ರವೆ, ಇಡ್ಲಿ ರವೆ ಉದ್ದಿನಬೇಳೆ ನೆನೆಸಿ ಮಾಡ್ತೀವಲ್ಲ, ಅದಕ್ಕೆ ತರಿಸಿದ್ದೀನಿ. ಇದೆಲ್ಲ ಡೈಲಿ ಬೇಕಲ್ಲ ಫ್ರೆಂಡ್ಸ್, ಡೈಲಿ ತಿಂಡಿಗಳು ಮಾಡಬೇಕಲ್ಲ. ಇದೇನೋ ಗೊತ್ತಾಗ್ಲಿಲ್ವಲ್ಲ, ಉದ್ದಿನ ಕಾಳು ಅದು. ಇದು ಪ್ಯಾಕೆಟ್ ಇದಾಗಿದೆಯಲ್ಲ, ಅದಕ್ಕೆ ನಂಗೆ ಉದ್ದಿನ ಬೇಳೆ, ಉದ್ದಿನ ಬೇಳೆ ಫ್ರೆಂಡ್ಸ್ ಸಣ್ಣದಿದೆ ಇದು ಉದ್ದಿನ ಬೇಳೆ, ಅದಕ್ಕೆ ನಂಗೆ ಗೊತ್ತಾಗಲಿಲ್ಲ. ತುಂಬ ಸಣ್ಣ ಇದೆ, ಇನ್ನೊಂದು ಸ್ವಲ್ಪ ದಪ್ಪ ತರಿಸ್ತಿದೆ, ಇದು ಸಣ್ಣ ಇದೆ. ಹೆಸ್ರು ಕಾಳು ನೋಡಿ, ಇದು ಪ್ರೋಟೀನು. ನಾನು ಇದು ಜಾಸ್ತಿ ತರಿಸ್ತೀನಿ, ಒಂದು ಕೆ ಜಿ ತರಿಸ್ತೀನಿ ಇದು. ಯಾಕೆಂದರೆ ತುಂಬ ಇದರಲ್ಲಿ ಇದು ಮಾಡ್ತೀನಿ ನಾನು, ಮೊಳಕೆ ಕಟ್ತೀನಿ ಇದರಲ್ಲಿ, ಸಾಂಬಾರು ಮಾಡ್ತೀನಿ ಜಾಸ್ತಿ. ಇದು ಹೆಲ್ತ್ಗೆ ತುಂಬ ಒಳ್ಳೇದು ಫ್ರೆಂಡ್ಸ್ ಇದು. ನೆಕ್ಸ್ಟು ಏನು, ರಾಕ್ ಸಾಲ್ಟು, ಸಾಲ್ಟು ಹಿಮಾಲಯನ್ ಅವ್ರದ್ದು ಟಾಟಾ ಸಾಲ್ಟು ತರಿಸಿದ್ದೀವಿ ನೋಡಿ. ಇದು ನಾನು ನೋಡಿ, ಇದು ಶುಗರು, ಇದು ದಪ್ಪುಪ್ಪು, ದಪ್ಪು ಬೇಕೇ ಬೇಕು, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂದಂಗೆ ಇದು ತರಿಸಿದ್ದೀನಿ ಉಪ್ಪು. ನೋಡಿ, ಇನ್ನು ಐಟಮ್ಸು ಶುಗರ್ ಇದೆ. ಇನ್ನು ಆಮೇಲೆ ರಾಗಿ ಫ್ಲೋರು, ಇವಾಗ ಬೀಸಿಸೋಕ್ಕಾಗಲ್ಲ ಒಂದೊಂದ್ಸಲಿ, ಅದಕ್ಕೆ ರಾಗಿ ಫ್ಲೋರ್ ತರಿಸ್ಬಿಟ್ಟಿದ್ದೀನಿ. ಅದು ಮಾಡಿಕೊಂಡು ಇದು ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲದಕ್ಕೂ ಬೇಕಲ್ಲ ಒಗ್ಗರಣೆಗೆ, ಎಲ್ಲದಕ್ಕೂ ಇರಲೇಬೇಕು ಕಡಲೆಬೇಳೆ, ಅದಕ್ಕೋಸ್ಕರ ಎಲ್ಲ ತರಿಸಿದ್ದೀನಿ ಫ್ರೆಂಡ್ಸ್. ಅದೇ ಇವಾಗ ರಿಪೀಟು ಸರ್ಫ್ ತರಿಸಿದ್ದೀನಿ ನಾನು, ಬೇಕಲ್ಲ ಬಟ್ಟೆ ಒಗೆಯೋಕ್ಕೆ ಡೈಲಿ ಇದ್ದೇ ಇರುತ್ತೆ ನಮ್ಮ ಮನೇಲಿ.
ಒಂದು ಬಕೆಟ್ ಇದ್ದೇ ಇರುತ್ತೆ ಒಗ್ಯಕ್ಕೆ. ನೋಡಿ ಇಷ್ಟು ಮನೆ ಸಾಮಾನು ಇದು ಎಲ್ಲರ ಮನೇಲೂ ಬೇಕೇ ಬೇಕು, ಮಂತ್ಲಿ ಮಂತ್ಲಿ ತರಿಸ್ಲೇಬೇಕಲ್ವಾ. ನೋಡಿ ಇನ್ನು ಐಟಮ್ಸ್ ಇಲ್ಲೆಲ್ಲ ಇದೆ ನೋಡಿ. ಆಯಿಲು, ರಿಫೈನ್ಡ್ ಆಯಿಲು ತರಿಸಿದ್ದೀನಿ ಇವಾಗ, ಅದು ಬೇಕಲ್ವಾ. ಪಾರ್ಲೆಜಿ, ಈಗ ನಮ್ಮ ಮಾವನವರೆಲ್ಲ ಬರ್ತಾ ಇರ್ತಾರೆ, ಟೀ ಕಾಫಿ ಮಾಡಿದಾಗ ಬೇಕಲ್ವಾ, ಅದಕ್ಕೆ ಪಾರ್ಲೆಜಿ ತರಿಸಿದ್ದೀನಿ. ಲಿಸ್ಟರಿನ್ನು ಇದು ಗೊತ್ತು ಅನಿಸುತ್ತೆ ಎಲ್ಲರಿಗೂ, ಯಾಕೆಂದರೆ ಬ್ರಷ್ ಮಾಡಾದ್ಮೇಲೆ ಅದು ಮೌತ್ ವಾಶ್ ಮಾಡೋದದು ಇದಾಗಿರುತ್ತೆ. ಮ್ಯಾಗಿ ಟೂ ಮಿನಿಟ್ಸ್, ತುಂಬ ಕೆಲಸ ಇದ್ದಾಗ ಏನು ಮಾಡೋಕ್ಕಾಗಲ್ವಲ್ಲ, ಆವಾಗ ಟೂ ಮಿನಿಟ್ಸಲ್ಲಿ ಮಾಡ್ಕೊಳ್ಳೋಕ್ಕೆ ವೆಜಿಟೇಬಲ್ ಹಾಕಿ. ನೋಡಿ ಇಷ್ಟು ಐಟಮ್ಸು ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಮಲ್ಲಿ ಏನೇನು ಯಾವ್ಯಾವ ರೀತಿ ತರಿಸ್ತೀರಾ ಸಾಮಾನು ಎಲ್ಲ ತಿಳಿಸಿ ಕಮೆಂಟಲ್ಲಿ. ನೋಡಿ ನಮ್ಮ ಮನೆ ಸಾಮಾನು ಇಷ್ಟಿದೆ ಇವಾಗ. ಅಲ್ಲೇ ರಿಪೀಟ್ ಇದೆ, ಒಂದು ಎರಡು ಕೆ ಜಿ ತರಿಸಿರ್ತೀನಲ್ಲ, ಅದಕ್ಕೆ ಬ್ಯಾಗಲ್ಲೇ ಇದೆ. ಇದೆಲ್ಲ ಇಷ್ಟು ಮುಗೀತು. ನೆಕ್ಸ್ಟು ಇನ್ನು ಬ್ಯಾಗ್ ಇದೆ, ಇದರಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮಾಡ್ತಾ ಇದೀಯಾ? ಏನು ಬೇಕು ಇವಾಗ ನಿನಗೆ? ಬಾ ಕೂತ್ಕೋ, ಸಿಟ್, ಕೂಚೋ. ನೋಡಿ ಈಗ ಊಟ ಆಯಿತು, ಮಾತ್ರೆ ಹಾಕಿದ್ವಿ, ಎಲ್ಲ ಉಗ್ದ ತಿರ್ಗಾ ಇವಾಗ ತಿನ್ಸಿದ್ದಾಯ್ತು. ಅವನದು ಒಳ್ಳೆ ಇವಾಗ ನಮಗೆ. ನೋಡಿ ಇನ್ನೊಂದು ಬ್ಯಾಗ್ ತೆಗ್ದೆ ಇವಾಗ. ನೋಡಿ ಪಾಪಡ ಇದು ನನ್ನ ಮಗನಿಗೆ ತುಂಬ ಇಷ್ಟ ಇದ್ರದ್ದು. ಮೈಸೂರು ಸ್ಯಾಂಡಲ್ ನಮ್ಮದು, ನಮ್ಮ ಮೈಸೂರು ಸ್ಯಾಂಡಲ್. ಇದು ಸ್ಮೆಲ್ಲೇ ಸ್ಮೆಲ್ ಫ್ರೆಂಡ್ಸ್, ಅದು ಅಷ್ಟು ಚೆನ್ನಾಗಿರುತ್ತೆ ಬಿಡಿ ಅದು. ಆಮೇಲೆ ನೋಡಿ ಪೌಡ್ರು ತರಿಸಿದ್ದೀನಿ ನೋಡಿ. ಈಟ ಎಷ್ಟು ಪಿಸ್ತಾ. ಓ ನೋಡಿ ನೋಡಿ ಅವನು ಸ್ಮೆಲ್ ಮಾಡ್ತಾನೆ ನೋಡಿ. ಓ ಬೇಕಮ್ಮ ಚಿನ್ನು ನಿನಗೆ ಏನಾದರೂ ತರಲಿ ಫ್ರೆಂಡ್ಸ್, ಅವನ ಜೊತೆ ಕೂತಿರ್ಬೇಕು, ನಮ್ಮ ಜೊತೆ ನೋಡ್ತಾ ಇರ್ಬೇಕು ಅವನು. ಏನು ಬೇಗಮ್ಮ ತಗೋ ತಗೋ. ನೋಡಿ ಪಿಸ್ತಾ ಪಿಸ್ತಾ ತರಿಸಿದ್ದೀನಿ. ಪೆನಾಯಿಲು, ಅಯ್ಯೋ ಮನೆ ಸಾಮಾನು ಎತ್ತಿಡೋಷ್ಟರಲ್ಲಿ ಸಾಕು ಸಾಕಾಗುತ್ತೆ. ವಿಮ್ ಡಿಶ್ ವಾಶು, ಆಮೇಲೆ ಇದು ಅಷ್ಟೇ, ಇದು ಫ್ಲೇವರ್ ಎರಡು ಥರ ಇದೆ, ಇದು ಬೇರೆ ಇದು ಬೇರೆ, ಇದು ತರಿಸಿದ್ದೀನಿ ನೋಡಿ ಇರಲಿ ಅಂತ. ದೀಪದ ಎಣ್ಣೆ ಡೈಲಿ ದೀಪ ಪೂಜೆಗೆ ಬೇಕಲ್ಲ ಫ್ರೆಂಡ್ಸ್ ಎಲ್ಲನೂ, ಅದಕ್ಕೆ ನೋಡಿ ಇದು ಮಾಡ್ಕೊಂಡು ತರಿಸಿದ್ದೀವಿ. ಏ ಏನಿದು ರೂಮ್ ಫ್ರೆಶ್ನರಾ? ಹಾಂ ರೂಮ್ ಫ್ರೆಶ್ನರ್ ಫ್ರೆಂಡ್. ಅದೇ ಮುಂದೆ ಇರುತ್ತೆ ಡೈಲಿ, ಇವನ್ ಬಟ್ಟೆಗಳು ಎಷ್ಟೇ ಇರುತ್ತೆ ಎಲ್ಲನೂ, ಇನ್ನೇನು ಸುಮ್ಮನೆ ಅಲ್ಲ ನೋಡ್ತಾ ಇರ್ತಾನೆ. ಕಾಫಿ ಪುಡಿ my favourite, ನನಗೆ ಕಾಫಿ ಇಲ್ಲ ಅಂದರೆ ಆಗಲ್ಲ, ಮೂಡಿರಲ್ಲ. ಡೈಲಿ ಬೆಳಗ್ಗೆ ಸ್ವಲ್ಪ, ಸಾಯಂಕಾಲ ಸ್ವಲ್ಪ ಕುಡಿತೀನಿ ಅಷ್ಟೇ. ದಿನಸಿ ಸಾಮಾನು ನೋಡಿ ಮಂತ್ಲಿ ಮಂತ್ಲಿದು ಇದು ತುಂಬ ತಲೆನೋವು ಅದು ಇದು ಬಿಸಿಲಲ್ವ ಇವಾಗ ತುಂಬ. ಇದು ನಾನು ನವರತ್ನ ತರಿಸ್ತೀನಿ, ತುಂಬ ಕೂಲಾಗಿರುತ್ತೆ, ಹಚ್ಕೊಂಡು ಸ್ವಲ್ಪ ಹೊತ್ತು ಆದರೆ ಕಣ್ಣೆಲ್ಲ ಉರಿತಾ ಇರುತ್ತೆ, ಆಮೇಲೆ ಸ್ವಲ್ಪ ಸರಿ ಹೋಗುತ್ತೆ, ಮೈಂಡ್ ಫ್ರೆಶ್ ಇರುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಇದಾಗುತ್ತೆ ಫ್ರೆಂಡ್ಸ್. ನಾನು ಇದೇ ತರಿಸೋದು ನವರತ್ನ. ನೋಡಿ ಆಯಿಲ್ ಇದೊಂದು ಕ್ಯಾನ್ ತರಿಸಿದ್ದೀನಿ, ಇದಿರಲಿ ಅಂತ, ಚೆನ್ನಾಗಿರುತ್ತಲ್ವ ಇದು ಹ್ಯಾಂಡಲ್ ಎಲ್ಲ, ಬೇರೆದ್ರಲ್ಲಿ ಉಪಯೋಗಿಸೋ ಅವಶ್ಯಕತೆ ಇರಲ್ಲ, ಇದು ಹ್ಯಾಂಡಲ್ ಇರೋದ್ರಿಂದ ಚೆನ್ನಾಗಿ ಮಾಡಿದ್ದಾರೆ ಫ್ರೀಡಮ್ ಅವರು, ಇದು ಇರಲಿ ಅಂತ.
ನೆಕ್ಸ್ಟು ನೆಕ್ಸ್ಟು ಏನು ಕೇಳಿ, ಇದು ಬೇಕೇ ಬೇಕು ಮಕ್ಕಳಿರೋ ಮನೆಯಲ್ಲಿ. ಡೆಟಾಯಿಲ್ ಎಷ್ಟಿದ್ರೂ ಸಾಲಲ್ಲ. ಯಾಕೆಂದರೆ ಅಲ್ಲಿ ಹೋಗೋದು ಅಲ್ಲಿ ಹೋಗೋದು ಕೈ ತೊಳೆಯೋದು ಬರೋದು, ನಮ್ಮಲ್ಲಂತೂ ಇದೇ ಕೆಲಸ ಆಯಿತು. ಇದು ಫ್ಲೇವರ್ ಅಂತೂ ತಂದುಬಿಟ್ರೆ ಅದು ಹೋಗೋದು ಐದು ನಿಮಿಷಕ್ಕೆ ಕೈ ತೊಳೆಯೋದು ಬರೋದು. ಲಾಸ್ಟ್ ನಾವು ಜಾಸ್ತಿ ಹಾರ್ಲಿಕ್ಸೇ ಜಾಸ್ತಿ ಎಲ್ಲರೂ ನಮ್ಮಲ್ಲಿ ಕುಡಿಯೋದು ತುಂಬ ಹಾರ್ಲಿಕ್ಸು, ತುಂಬ ಬೌನ್ಸ್ ಎಲ್ಲ. ನೋಡಿ ಬೇಕೇನು ಹಾರ್ಲಿಕ್ಸು ಎಲ್ಲದ ನೋಡ, ಕುಡಿತೀನಿ ಹಾರ್ಲಿಕ್ಸು, ಸ್ವಲ್ಪ ದಪ್ಪ ಆಗೋ ಹಾರ್ಲಿಕ್ಸ್ ಕುಡ್ದು ಎಲ್ಲ ಹಾಕಿದ್ದಾಯ್ತು ಎಲ್ಲ ಥರನೂ, ಯಾವುದೂ ಇಲ್ಲ, ಅದಕ್ಕೆ ಹಾರ್ಲಿಕ್ಸ್ ಕುಡಿ ಅಂತ ಹೇಳ್ತಾ ಇದ್ದೀನಿ ನೋಡಿ. ಅವನು ಸ ದಪ್ಪನೇ ಆಗಲ್ಲ ಫ್ರೆಂಡ್ಸ್, ಅವನು ಏನಾದ್ರೂ ನೋಡಿ. ಏನು ಗೊತ್ತಾಯ್ತು ಎಲ್ಲರಿಗೂ ಇದು ಏನು ಅಂತ? ಜೋಳ ಇದು ಮಾಡ್ದಾಗ ತೋರಿಸ್ತೀನಿ ಹೇಗಿರುತ್ತೆ ಟೇಸ್ಟು, ಸೂಪರ್ ಇರುತ್ತೆ ಇದು. ಪೆನಾಯಿಲು ನೋಡಿ, ಇಷ್ಟು ಮನೆ ಸಾಮಾನು ಎಲ್ಲ ತರಿಸಾಯ್ತು ಫ್ರೆಂಡ್ಸ್. ಇದು ಏನು, ಇದು ಪಾಪ್ಕಾರ್ನೆ, ಇದು ಫ್ಲೇವರ್ ಬೇರೆ ಇದೆ, ಇದು ಪಾಪ್ಕಾರ್ನೆ. ಇದು ನನ್ನ ಫೇವ್ರೇಟ್ ಬಾದಾಮಿ, ಬಾದಾಮಿ ಆಲ್ಮಂಡು ನಾನು ತುಂಬ ಜಾಸ್ತಿ ತಿಂತೀನಿ, ಡ್ರೈ ಫ್ರೂಟ್ಸ್ ಜಾಸ್ತಿ ತಿಂತೀನಿ ಫ್ರೆಂಡ್ಸ್ ನಾನು ಅಷ್ಟೇ ಫ್ರೆಂಡ್ಸ್. ನೋಡಿ ಖಾಲಿ ಎಲ್ಲ ನೋಡಿ. ನೆಕ್ಸ್ಟು ನಾಳೆ ಅದನ್ನು ತೋರಿಸ್ತೀನಿ ನೋಡಿ. ಇದಕ್ಕೆಲ್ಲ ಎಷ್ಟಾಗಿರ್ಬೋದು ಸಾಮಾನು ಒಂದು ಕಮೆಂಟಲ್ಲಿ ಹೇಳಿ, ಎಷ್ಟೆಷ್ಟು ಏನು ಅಂತ ನಿಮಗೆಲ್ಲ ಗೊತ್ತಿರುತ್ತೆ, ರೇಟ್ಗಳು ಯಾವ ರೀತಿ ಇದೆ, ಹೇಗೆ ಏನು ಅಂತ. ನಮ್ಮದು ಮಂತ್ಲಿ ದಿನಸಿ ಸಾಮಗ್ರಿ ಇಷ್ಟು, ಇನ್ನೂ ಇದೆ ಸ್ವಲ್ಪ ಐಟಮ್ಸು, ಬಂದಮೇಲೆ ತೋರಿಸ್ತೀನಿ ನಿಮಗೆಲ್ಲ. ನೋಡಿ ಕಾಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ನೋಡಿ ನೆಕ್ಸ್ಟ್ ಬ್ಯಾಗು ಅದು ತೋರಿಸ್ಬಿಡ್ತೀನಿ ಇವಾಗೆ. ಮೂರು ಬ್ಯಾಗ್ ಆಗಿದೆಯಲ್ಲ ಇದು ನೋಡಿ. ಮಕ್ಕಳಿರೋ ಮನೆಯಲ್ಲಿ ಇರಲೇಬೇಕು ಬಿಸ್ಕೆಟು, ಚಾಕ್ಲೇಟು ಐಟಮ್ಸು. ಹೋಗಿದ ತಕ್ಷಣ ಅದು ಕೊಡ್ಸು ಇದು ಕೊಡ್ಸು ಅಂತಾರೆ, ಅದಕ್ಕೆ ನಾನೆಲ್ಲ ತಂದುಬಿಡ್ತೀನಿ. ಇದು ಬಿಸ್ಕೆಟು, ಇದು ಇದು ಅಷ್ಟೇ ಮಿನಿ ಮಿಲ್ಕು ಚಾಕ್ಲೇಟು, ಚಾಕ್ಲೇಟ್ ತರಿಸಿದ್ದೀನಿ. ಇದು ಏನಪ್ಪ, ಕಡಲೆ ಸೋಯಾ ಚಾಟ್ಸು ಗೊತ್ತಿದೆ ಅನಿಸುತ್ತೆ ಎಲ್ಲರಿಗೂ, ತಿಂತಾರೆ. ಇದು ತುಂಬ ಹೆಲ್ತ್ಫುಲಿ ಇದು ಬಾಡಿಗೆ. ಇದು ಮಗ್ ನೂಡಲ್ಸು ಮಕ್ಕಳಿಗೆ ಫ್ರೆಂಡ್ಸ್, ಇದೆಲ್ಲ ಮಕ್ಕಳು ಐಟಮ್ಸು, ನನ್ನ ಮಕ್ಕಳದು ಕಿಡ್ ಐಟಮ್ಸ್ ಇದು. ನಿಧಾನಕ್ಕೆ ತೆಗಿಬೇಕು. ಇದು ಮೀರಾ, ಏನು ಹೇಳಿ ಇದು ಮೀರಾ ಶೀಗಕಾಯಿ. ನೋಡಿ ಐಟಮ್ಸ್ ಎಷ್ಟಿದ್ರೂ ಸಾಲಲ್ಲ, ಒಂದಿಲ್ಲ ಅಂದ್ರೆ ಓಡೋಗ್ಬೇಕು ಹಂಗನ್ಸುತ್ತೆ. ಇದು ಅಷ್ಟೇ, ಅವ್ರಿಗೇನಾದರೂ ಈವ್ನಿಂಗ್ ಈಗ ರಜಾ ಅಲ್ವಾ, ಅದು ಇದು ಕೇಳ್ತಾ ಇರ್ತಾರೆ ಬೇಕು ಅಂತ, ಅದಕ್ಕೆ ತರಿಸಿ ಒಂದೇ ಸಲ ಇಟ್ಕೊಂಡ್ಬಿಡ್ತೀನಿ. ವಾವ್, ನಂಗೆ ತುಂಬ ಇಷ್ಟ ಗಾಜಿನ ಐಟಮ್ಸು ಅಂದರೆ ತುಂಬ ಇಷ್ಟ, ತುಂಬ ಕೇರಾಗಿ ಇದು ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ತೆಗೆಸ್ಕೊಂಬಂದಿದ್ದಾನೆ ನನ್ನ ಮಗ, ಅವನದೇ ಇದೆಲ್ಲ. ಇದರಲ್ಲಿ ಏನೇನು ಮಾಡ್ತಾನೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದರಲ್ಲಿ ನೋಡಿ ನಂಗೆ ಗ್ಲಾಸ್ ಐಟಮ್ ತುಂಬ ಇಷ್ಟ ಆಗತ್ತೆ. ಓ ನೋಡಿ ನೋಡಿ ನೆಕ್ಸ್ಟು ಇದು ತಂದಿದ್ದಾರೆ.
ಚಿಯರ್ಸ್ ನೋಡಿದ್ರಾ? ಈ ಸಲಿನೇ ತಂದಿರೋದು ಇದು ಗಾಜು ಐಟಮು. ಏನೋ ಇಷ್ಟಪಟ್ಟಿದ್ದಾನೆ ಅನಿಸುತ್ತೆ ಅದಕ್ಕೆ. ಇದೂ ಅಷ್ಟೇ ಜೋಳದದು, ಇದು ಬಿಸ್ಕೆಟ್, ಇದು ನಟ್ಸು ಮಾರಿ ಬೇಕಲ್ಲ ಇದು ಬಿಸ್ಕೆಟು ಅದು ಇದು ಇದ್ರೆ ಏನೋ ಒಂದು ಟೈಮ್ ಆಗುತ್ತೆ. ಪಿಸ್ತಾ ಇದು, ಸಾಲ್ಟ್ ಪಿಸ್ತಾ ಇದು. ಸ್ವಲ್ಪ ಮಕ್ಕಳಿಗೆಲ್ಲ ಬೋನ್ಸು ಎಲ್ಲ ಇದಾಗಿರಲಿ ಅಂತ ನಾನು ತರಿಸ್ತೀನಿ. ಬಿರಿಯಾನಿ ಮಸಾಲ ತರಿಸ್ತಿದ್ದೀನಿ ನೋಡಿ, ಮಾಡಿದಾಗ ತೋರಿಸ್ತೀನಿ. ಇದು ಬಿಸ್ಕೆಟ್ಟೆ. ಇದು ಇವಾಗೆಲ್ಲ ಸೆಕೆಗಾಲ ಅಲ್ವಾ ಫ್ರೆಂಡ್ಸು, ಎಲ್ಲ ಮೈಯೆಲ್ಲ ಕಡಿ ತುರ್ಕಿ ಅದು ಎಲ್ಲ ಆಗ್ತಾ ಇರುತ್ತಲ್ವ ತುಂಬ ಸೆಕೆಗೆ. ಅದಕ್ಕೆ ಮಾರ್ಗೋ ಸೋಪ್ ತರಿಸಿದ್ದೀನಿ ನಾನು, ಚೆನ್ನಾಗಿರುತ್ತೆ ಬೇವಿಂದು. ಅಂದರೆ ಸ್ವಲ್ಪ ಇದೆಲ್ಲ ಆಗಲ್ಲ, ಗುಳ್ಳೆ ಬರೋದಾಗಲಿ ಇದಾಗಲಿ ಎಲ್ಲ ಆಗಲ್ಲ, ಮಕ್ಳಿಗೆಲ್ಲ ಚೆನ್ನಾಗಿರುತ್ತೆ. ಟೀ ಸ್ವಲ್ಪ ಯಾವಾಗೋ ಒಂದು ಟೈಮ್ ಮಾಡೋದು ಟೀ ಆಗಲಿ ಇರಲಿ ಅಂತ ತರಿಸಿರ್ತೀನಿ ಟೀ. ಆ ಲೋಟ ಲೋಟ ಇದೆ, ನಮ್ಮ ಅಬ್ಬಿ ಎಲ್ಲ ನಾವು ಹೋದ್ರೆ ಇಷ್ಟ ಆದರೆ ತಂದುಬಿಡ್ತಾರೆ, ಇರಲಿ ಏನಕ್ಕಾದ್ರೂ ಬೇಕಾಗುತ್ತೆ ಅಂತ. ನೋಡಿ, ಇದು ನನ್ನ ಫೇವ್ರೇಟ್ ಕ್ಯಾಶ್ಯೂ. ಎಲ್ಲದಕ್ಕೆ ಕ್ಯಾಶು ಇರಲೇಬೇಕು. ನಾನು ಯಾವಾಗಲೂ ತರಿಸ್ತೀನಿ ಕ್ಯಾಶು. ಓ ನನಗೆ ಜ್ಯೂಸು ಯಾಕೋ ನಾನು ಕುಡಿಬೇಕು ಡೈಲಿ, ಈವ್ನಿಂಗು ಮಾರ್ನಿಂಗು ಇಲ್ಲಾಂದರೆ ಆಫ್ಟರ್ನೂನು ಅಂತ ಹೇಳ್ತಾ ಇರ್ತೀನಿ, ಅದಕ್ಕೆ ತಂದುಬಿಟ್ಟಿದ್ದಾರೆ ನೋಡಿ. ನೋಡಿ ಎಷ್ಟಿದೆ ಒಂದರಲ್ಲಿ, ಮೂರು ಹತ್ತಿದೆ, ಹತ್ತಿದೆ ಫ್ರೆಂಡ್ಸ್. ರಿಯಲ್ ರಿಯಲ್ ಅಂತ ಚೆನ್ನಾಗಿರುತ್ತೆ ಇದು. ಯಾವ ಫ್ಲೇವರಪ್ಪ ಇದು? ಓ ಎಲ್ಲ ಮಿಕ್ಸ್ ಅಂತೆ ನೋಡಿ, ಚೆನ್ನಾಗಿರುತ್ತೆ ಇದು. ಆರಾಮಾಗಿ ಕುಡಿಬೋದು. ಈ ಥರ ಟೆಟ್ರಾ ಪ್ಯಾಕ್ಸ್ ಚಿಕ್ಕದಿದ್ರೆ ಒಂದು ಸಲಿಗೆ ಕುಡಿಬೋದು. ಮಧ್ಯಾಹ್ನ ತುಂಬ ಬಿಸಿಲಿರುತ್ತಲ್ಲ, ಅವು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಡ್ಬೋದು, ಏನಾಗಲ್ಲ. ಎರಡು ತಂದುಬಿಟ್ಟಿದ್ದಾರೆ ನೋಡಿ. ಆಮೇಲೆ ಜ್ಯೂಸು ಸ್ವಲ್ಪ ಓಡುತ್ತೆ, ಅದಕ್ಕೋಸ್ಕರ.
ಏನಮ್ಮ ಇಷ್ಟೊಂದು ಸಾಮಾನು, ಏನ್ ಫಂಕ್ಷನ್? ಯಪ್ಪ,
ಅಯ್ಯೋ ಮನೆ ಸಾಮಾನಪ್ಪ, ಫಂಕ್ಷನ್ ಅನ್ಕೊಂಬಿಟ್ಟ ನೀನು.
ಏನ್ ಫುಲ್ ಫುಲ್ ಎತ್ತಾಕೊಂಬಂದ್ಬಿಟ್ಟವ್ರೆ.
ಹಾ ನೋಡಪ್ಪ, ಮನೆ ಸಾಮಾನು ಎಷ್ಟಿದ್ರು ಸಾಲ. ಅದೇನೋ ಸಾಗರದಲ್ಲಿ ಈಜ್ಬೋದಂತೆ, ಸಂಸಾರದಲ್ಲಿ ಈಜಕ್ಕಾಗಲ್ಲ ನೋಡಿ. ಇಷ್ಟಿದ್ರು ಸಾಮಾನು ಬೇಕಾಗತ್ತಲ್ವಾ? ಅದೇನೋ ಹೇಳ್ತಾರಲ್ವಾ ಇವಾಗ, ಅವಾಗ ಕಾಸು ಸ್ವಲ್ಪ ತಗೊಂಡೋಗಿ ಸಾಮಾನು ಜಾಸ್ತಿ ತರ್ತಾ ಇದ್ರಂತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಸಾಮಾನು ನಮ್ಮಲ್ಲಿ ಏನೇನು ತರಿಸ್ತೀವಿ ಏನೇನು ಅಂತ ಎಲ್ಲ ನಿಮಗೆ ತೋರಿಸ್ದೆ. ನಿಮ್ಮಲ್ಲಿ ಏನೇನು ದಿನಸಿ ಸಾಮಾನು ತರಿಸ್ತೀರಾ ಎಲ್ಲ ಕಮೆಂಟ್ ಹಾಕಿ ನೋಡಿ ನೋಡಿ ನೋಡಿ. ಇದೆಲ್ಲ ಈಗ ಜೋಡಿಸ್ಬೇಕು ಆಗುತ್ತೆ, ಇನ್ನು ಲೇಟು, ಇನ್ನು ಊಟ ಮಾಡಿಲ್ಲ ಪಾಪ, ತರೋಷ್ಟ್ರಲ್ಲಿ ಇಷ್ಟೊತ್ತಾಯಿತು. ನಮ್ಮ ಅಬ್ಬಿಗೆ ನನ್ನ ಕಡೆಯಿಂದ thanks. ನಾನು ಹೋಗಿ ತರ್ತಿದ್ದೆ, ಆಗ್ತಿರ್ಲಿಲ್ಲ. ಅದಕ್ಕೆ ನೋಡಿ ಹೇಗೆ ಸಂಸಾರ ಮಾಡೋದು ಯಾವ ರೀತಿ ಅಂತ, ಅದಕ್ಕೋಸ್ಕರ ಇವಾಗೆಲ್ಲ ತೋರ್ಸೋಣ ನಿಮಗೆ ಅಂತ ತೋರಿಸ್ತಾ ಇದ್ದೀನಿ. ಇದರೆಲ್ಲ ಎಷ್ಟಾಗಿರ್ಬೋದು ಖರ್ಚು ವೆಚ್ಚ ಕಮೆಂಟ್ ಮಾಡಿ ತಿಳಿಸಿ. ಒಂದು ರೇಟು ನಾನು ಎಷ್ಟಾಗಿದೆ ಬಿಲ್ಲು ಅಂತ ನಿಮಗೆ ಹೇಳ್ತೀನಿ. ದಿನಸಿ ಸಾಮಾನು ಇನ್ನೊಂದು ಸ್ವಲ್ಪ ತೋರ್ಸೋದಿತ್ತು, ಅವತ್ತು ಲೇಟ್ ಆಗೋಗಿತ್ತು, ಅಷ್ಟು ತೋರಿಸಿದ್ದೆ. ಇನ್ನೊಂದು ಸ್ವಲ್ಪ ಇದೆ ನೋಡಿ ಬನ್ನಿ ಏನೇನಿದೆ ಅಂತ ಐಟಮ್ಸು ತೋರಿಸ್ತಾ ಇದ್ದೀನಿ. ಅನಿಲ್ ಶಾವಿಗೆ ತರಿಸಿದ್ದೀನಿ, ಅರ್ಜೆಂಟು ಉಪ್ಪಿಟ್ಟು ಏನಾದರೂ ಮಾಡೋಕ್ಕೆ. ನೆಕ್ಸ್ಟು ರವಾ ಇಡ್ಲಿ ಮಿಕ್ಸು ಸ್ವಲ್ಪ ನಾನು ಎಮ್ ಟಿ ಆರ್ದೇ ತರಿಸೋದು, ಚೆನ್ನಾಗಿರುತ್ತೆ ರವೆ.
ಅನಿಲ್ ಶಾವ್ಗೆಲ್ ಉಪ್ಪಿಟ್ಟು.
ಹಾಂ, ಅದೇ ಶಾವಿಗೆಲ್ಲಿ ಉಪ್ಪಿಟ್ಟು. ಅದು ರೆಸಿಪಿ ಬೇಕು ಅಂದರೆ ನನ್ನ ಕುಕ್ಕಿಂಗ್ ಚಾನಲಲ್ಲಿ ಬರುತ್ತೆ ನೋಡಿ, ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಚೆನ್ನಾಗಿರುತ್ತೆ ಇದು. ಅನಿಲ್ ಶಾವಿಗೆಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಮಾಡ್ಬೋದು, ಇದು ಪಾಯಸಕ್ಕೆ ಹಾಕ್ಬೋದು ಸ್ವಲ್ಪ. ನೆಕ್ಸ್ಟು ರವಾ ರವಾ ಇಡ್ಲಿ ಮಿಕ್ಸು, ಇದು ಮನೇಲಿ ಪ್ರಿಪೇರ್ ಮಾಡ್ಬೋದು. ನಾನು ಇದು ತರಿಸ್ಬಿಡ್ತೀನಿ ಅರ್ಜೆಂಟು, ಒಂದೊಂದ್ಸಲಿ ಆಗಲ್ಲ ಹುಡುಗರಿಗೆ ಡಬ್ಬಿ ಗಿಬ್ಬಿ ಕಟ್ಟೋಕ್ಕೆ. ರವೆ ಇಡ್ಲಿ ಮಿಕ್ಸ್ ಇದು. ರಾಗಿ ದೋಸೆ ಮಿಕ್ಸು, ರಾಗಿ ದೋಸೆ ರಾಗಿ ದೋಸೆ ಇದು ಅಷ್ಟೇ. ಯಾವ ಥರ ಮಾಡೋದು ಏನು ನಿಮಗೆ ಯಾವ ಥರ ಬೇಕು ಅಂದರೆ ಕಮೆಂಟ್ ಹಾಕಿ, ರೆಸಿಪಿ ತೋರಿಸ್ತೀನಿ ನನ್ನ ಕುಕ್ಕಿಂಗ್ ಚಾನಲಲ್ಲಿ. ಇದು ಧನಿಯಾ ಪೌಡ್ರು ಏನಕ್ಕಾದರೂ ಬೇಕಾಗತ್ತಲ್ವ, ಕರಿ ಗಿರಿ ಮಾಡಬೇಕು ಅಂತಂದರೆ ಅದಕ್ಕೆ. ಅವತ್ತು ಲಾಸ್ಟು ಇನ್ನು ಮಾಡೋಕ್ಕಾಗಿರಲಿಲ್ಲ, ಲೇಟಾಗೋಯ್ತು. ಅದಕ್ಕೆ ನಾನು ಸ್ವಲ್ಪ ಇದೆ ತೋರಿಸ್ಬಿಡೋಣ ಅಂತ. ಚಿಲ್ಲಿ ಪೌಡರು ಇದು ಮ ಬೇಕಲ್ಲ, ಚಿಲ್ಲಿ ಪೌಡರು ಬೇಕೇ ಬೇಕು ಬಜ್ಜಿಗೆ. ಮತ್ತು ಏನಾದರೂ ಸ್ಪೈಸಿ ಐಟಮ್ ಮಾಡಿದ್ರೆ ವೆರ್ಮಿಸಿಲಿ ರೋಸ್ಟೆಡ್ ಪಾಯಸಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಇನ್ಸ್ಟೆಂಟ್ ಯಾರನ್ನ ಬಂದುಬಿಡ್ತಾರೆ ನೆಂಟರು ಗೆಂಟರು, ಆವಾಗ ಅರ್ಜೆಂಟಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಇದು ಶಾವಿಗೆ ಹಾಲಾಕಿ. ಇದು ಹುಣಸೆ ಹಣ್ಣು ನೋಡಿ, ನಮ್ಗೆ ಯಾರು ಹಳ್ಳಿಯವ್ರು ಇಲ್ಲ, ಅದರಿಂದ ಅಂಗಡಿಲೇ ತಗೋಬೇಕು, ಅದಕ್ಕೆ ತರಿಸಿದ್ದೀನಿ ಹುಣಸೆ ಹಣ್ಣು. ಹಳ್ಳಿದಾದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರುತ್ತೆ ಅದು ಹಳೇದು. ಕಡಲೆಪಪ್ಪು ಇದು ಮ್ಯಾಗಿ ಮಸಾಲ ಎಕ್ಸ್ಟ್ರಾ, ಮ್ಯಾಗಿ ಮಾಡಿದಾಗ ಇದು ಎಕ್ಸ್ಟ್ರಾ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದ್ರ ಜೊತೆ ವೆಜಿಟೇಬಲ್ ಎಲ್ಲ ಹಾಕಿಸಿ ನೋಡಿ. ಬಿಸಿಬೇಳೆ ಬಾತ್ ಪುಡಿ ಫಸ್ಟೆಲ್ಲ ಮಾಡ್ತಾಯಿದ್ದೆ, ನಾವು ಪುಡಿ ಮಾಡಿದಷ್ಟೇನು ಅಷ್ಟು ಚೆನ್ನಾಗಿರಲ್ಲ, ಅದು ಪರವಾಗಿಲ್ಲ, ಓಕೆ ಓಕೆ. ಬಿಸಿಬೇಳೆ ಇದು ಏನಕ್ಕೆ ತರಿಸ್ತೀನಿ ಎಮ್ ಟಿ ಆರ್ದೆ ಅಂದರೆ ಅಷ್ಟು ಸ್ಪೈಸಿ ಇರಲ್ಲ, ಅಷ್ಟು ಮಸಾಲೆ ಐಟಮ್ಸ್ ಇರಲ್ಲ ಅಂತ. ನೆಕ್ಸ್ಟು ಇದು ತೋರಿಸಿದ್ನಲ್ಲ ಮಿಕ್ಸು, ಅದೇ ರವೆ ಇಡ್ಲಿ ಮಿಕ್ಸೆ ಒಂದು ಕೆ ಜಿ ತರಿಸಿದ್ದೀನಿ. ಇದು ಸಿಜ್ವಾನ್ ಫ್ರೈಡ್ ರೈಸು ಪುಡಿ, ಸಿಜ್ವಾನ್ ಫ್ರೈಡ್ ರೈಸು ಮಕ್ಕಳಿದ್ದಾಗ ಮಾಡಬೇಕಲ್ಲ ಅದು ಇದು ಇದು ಅಂತ, ಅದಕ್ಕೆ ಫ್ರೈಡ್ ರೈಸಿಂದು ಇದು. ಇದೆಲ್ಲ ರೆಸಿಪಿ ಬೇಕಿದ್ರೆ ಮಾಡ್ದಾಗ ನಾನು ತೋರಿಸ್ತೀನಿ ಯಾವ ರೀತಿ ಮಾಡೋದು ಹೇಗೆ ಅಂತ. ಕಡಲೆ ಬೀಜ, ಕಡಲೆ ಬೀಜ ನೋಡಿ ಬೇಕೇ ಬೇಕು ಕಡಲೆ ಬೀಜ, ಎಲ್ಲ ಅದಕ್ಕೂ ಬೇಕು ಹಾಕಕ್ಕೆ, ಚಟ್ನಿ ಅದಕ್ಕೆ ಇದಕ್ಕೆ ಅಂತ. ಚಿರೋಟಿ ರವೆ, ಚಿರೋಟಿ ರವೆ ಏನಕ್ಕೆ ಉಪಯೋಗಿಸ್ತಾರೆ ಗೊತ್ತಲ್ಲ ನೋಡಿ, ಚಿರೋಟಿ ರವೆ ಇದು ಬೇಕಾಗುತ್ತಲ್ವ, ಏನಿದ್ರು ಸಾಲಲ್ಲ. ಹೆಸ್ರು ಬೇಳೆ ಇದು, ಹೆಸ್ರು ಬೇಳೆ ತರಿಸಿದ್ದೀನಿ. ಹೆಸ್ರು ಬೇಳೆ ಪಾಯಸ ನಮ್ಮ ಅಬ್ಬಿಗೆ ತುಂಬ ಇಷ್ಟ, ಅವಾಗ ಅವಾಗ ಮಾಡ್ತಾ ಇರ್ತೀನಿ ಹೆಸ್ರು ಬೇಳೆ ಪೊಂಗಲ್ಲು, ಹೆಸ್ರು ಬೇಳೆ ಪಾಯಸ ತಂಪಲ್ವ ಫ್ರೆಂಡ್ಸ್ ತುಂಬ. ಗಸಗಸೆ ನೋಡಿ ತುಂಬ ರೇಟ್ ಇದೆ ಗಸಗಸೆ, ಆದರೂ ನಾವು ಸ್ವಲ್ಪ ಜಾಸ್ತಿ ಉಪಯೋಗಿಸೋದ್ರಿಂದ ಗಸಗಸೆ ಬೇಕೇ ಬೇಕು. ಐಟಮ್ಸು ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್. ಗಸಗಸೆ ಐವತ್ತು ಗ್ರಾಮೇ ತೊಂಬತ್ತು ರೂಪಾಯಿ ಅನಿಸುತ್ತೆ ಅಲ್ವಾಪ್ಪ? ಐವತ್ತು ರೂಪಾಯಿ ಮೊನ್ನೆ ತರಿಸಿದ್ದೆ, ತೊಂಬತ್ತು ರೂಪಾಯಿ. ವಾಂಗಿಬಾತು, ವಾಂಗಿಬಾತು ಪೌಡ್ರು ಅದೇ ನಾನು ಸ್ವಲ್ಪ ಎಲ್ಲ ತ ಅಂಗಡಿನ ತರಿಸ್ತೀನಿ. ಈಗ ಫಸ್ಟ್ ಹಂಗೆ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಬ್ಯುಸಿ, ಸ್ವಲ್ಪ ವರ್ಕ್ ಜಾಸ್ತಿ ಇದೆ.
ಬನ್ಸಿ ರವೆ, ಬನ್ಸಿ ರವೆ ತರಿಸಿದ್ದೀನಿ ನೋಡಿ. ಉಪ್ಪಿಟ್ಟು ಅದು ಇದು ಎಲ್ಲ. ಇದು ಬೇಳೆ, ತೊಗರಿಬೇಳೆ, ತೊಗರಿಬೇಳೆ ಇರಲೇಬೇಕಲ್ಲ ಫ್ರೆಂಡ್ಸ್. ಅದು ಇದು ಮಾಡೋಕ್ಕೆ ಪಪ್ಪು, ಹುಳಿ, ಸಾಂಬಾರು ಎಲ್ಲ ನೋಡಿ. ಇಷ್ಟು ಇನ್ನು ಮಿಕ್ಕಿ ಸಾಮಾನು ಇಷ್ಟು ತೋರ್ಸೋಕ್ಕಾಗಿರಲಿಲ್ಲ, ಇಷ್ಟು ತೋರಿಸಿದ್ದೀನಿ. ಇಷ್ಟು ಇಷ್ಟಕ್ಕೆ ಮುಗೀತು ದಿನಸಿ ಸಾಮಾನು ತಿಂಗಳದು. ನೋಡಿ ಇಷ್ಟ ಆಗಿದೆ ಎಲ್ಲನೂ. ಏನು ಮಾಡಬೇಕು ಗೊತ್ತಲ್ಲ. ನಿಮ್ಮ ಸ್ಮೈಲಿ ದೀಕ್ಷಾಗೆ ಲೈಕು, ಕಮೆಂಟು, ಸಬ್ಸ್ಕ್ರೈಬು ಮಾಡೋದು ಮರಿಬೇಡಿ. ನೀವು ಏನೇನು ತರಿಸ್ತೀರಾ ತಿಂಗಳು ತಿಂಗಳು, ಏನೇನು ಸಾಮಾನು, ದಿನಸಿ ಸಾಮಾನು ಎಲ್ಲ ಹೇಳಿ ಕಾಮೆಂಟಲ್ಲಿ. ನಿಮ್ಮ ನೆಚ್ಚಿನ ಮೆಚ್ಚಿನ ಸ್ಮೈಲಿ ದೀಕ್ಷಾ.